ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಗೋಕಳ್ಳತನ ತಡೆಯಲು ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಗೋಕಳ್ಳರನ್ನು ತಕ್ಷಣ ಬಂಧಿಸಿ ಸೂಕ್ತ ಕಾನೂನು ಕ್ರಮ ವಹಿಸುವಂತೆ ಆಗ್ರಹಿಸಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ನಗರದ ಅಂಚೆ ಕಚೇರಿ ವೃತ್ತದಲ್ಲಿ ಬೃಹತ್ ಧರಣಿ ನಡೆಸಿ ಸಹಾಯಕ ಆಯುಕ್ತರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಶಿರಸಿ ಬಿಜೆಪಿಯ ನಗರ, ಗ್ರಾಮೀಣ, ಮಂಡಲ ಘಟಕಗಳು, ಶಿರಸಿ ಜೀವಜಲ ಕಾರ್ಯಪಡೆ, ಹಿಂದೂ ಜಾಗರಣ ವೇದಿಕೆ, ಸಂಘ ಪರಿವಾರ ಸೇರಿದಂತೆ ಇನ್ನಿತರ ಹಿಂದೂಪರ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಬಂಧಿಸಿ ಬಂಧಿಸಿ ಗೋಕಳ್ಳರನ್ನ ಬಂಧಿಸಿ ಎಂದು ಘೋಷಣೆ ಕೂಗಿ ಗೋಕಳ್ಳತನ ತಡೆಯಲು ರಾಜ್ಯ ಸರ್ಕಾರ ವಿಫಲವಾಗಿದೆ ಎಂದು ಆರೋಪ ಮಾಡಿದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಹಿಂದೂಪರ ಕೆಲಸ ಮಾಡುತ್ತಿರುವ ಕಾರ್ಯಕರ್ತರನ್ನ ಕೆಣಕಿದ್ರೆ ಸುಮ್ಮನಿರೋದಿಲ್ಲ. ಶಿರಸಿ ತಾಲೂಕಿನ ನಗರ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಗೋಕಳ್ಳತನವಾದರೂ ಇನ್ನೂ ಆರೋಪಿಗಳನ್ನ ಬಂಧಿಸಿಲ್ಲ. ಪೊಲೀಸ್ ಇಲಾಖೆಯ ಆಡಳಿತದಲ್ಲಿ ಸರ್ಕಾರ ಹಸ್ತಕ್ಷೇಪ ಕೈಬಿಡಲಿ. ದೇಶದಲ್ಲಿ ಐವತ್ತರಿಂದ ಅರವತ್ತು ವರ್ಷ ಆಡಳಿತ ನಡೆಸಿದ ಕಾಂಗ್ರೆಸ್ ಗೋವಿನ ಮೇಲಿನ ಪ್ರಾಮುಖ್ಯತೆ ಕಡಿಮೆಗೊಳಿಸಿದ ಕಾರಣ ಗೋವಿನ ಮೇಲೆ ನಿರಂತರವಾಗಿ ಹೀನ ಕೃತ್ಯ ನಡೀತಾ ಇದೆ. ಗೋರಕ್ಷಣೆಗೆ ಕಂಕಣಬದ್ಧರಾಗಿರಬೇಕು. ಗೋಕಳ್ಳತನ ಆಗುವುದನ್ನು ತಡೆಯಲು ನಾವೆಲ್ಲರೂ ಶ್ರಮಿಸಬೇಕು ಎಂದರು.
ಹಿಂದೂ ಕಾರ್ಯಕರ್ತರು ಯಾರ್ಯಾರು ಸಮಾಜದ ಹಿತಕ್ಕೆ, ರಾಷ್ಟ್ರದ ಹಿತಕ್ಕೆ, ಧರ್ಮ ಸಂಸ್ಕೃತಿಯ ಹಿತಕ್ಕೆ ಕೆಲಸವನ್ನು ಮಾಡ್ತಾರೋ ಅವ್ರ ಮೇಲೆ ಕೇಸ್ ಮಾಡುವಂತದ್ದು, ಅವರನ್ನ ಗಡಿಪಾರು ಮಾಡುವಂತ ಒಂದು ಘಟನೆಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇರೋದನ್ನ ನೋಡಿದ್ದೇವೆ. ಓಲೈಕೆಯ ರಾಜಕಾರಣದ ಪರಿಣಾಮವಾಗಿ ನಮ್ಮ ಬಹುಸಂಖ್ಯಾತರ ಭಾವನೆಗಳನ್ನ ಧಿಕ್ಕರಿಸುವಂತ ಸರ್ಕಾರದ ನಿಲುವುಗಳನ್ನ ನಾವು ನೋಡ್ತಾ ಇದ್ದೇವೆ.
ಇನ್ನು ಓಲೈಕೆ ರಾಜಕಾರಣದ ಪರಿಣಾಮ ಬಹುಸಂಖ್ಯಾತರನ್ನ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರುವ ಕಾಂಗ್ರೆಸ್ ಸರ್ಕಾರ ಕಡೆಗಣಿಸ್ತಾ ಇದೆ ಎಂದು ಆರೋಪ ಮಾಡಿದರು. ಅಲ್ಪಸಂಖ್ಯಾತರ ಓಲೈಕೆ ಮಾಡಿ ಸಮಾಜಕ್ಕೆ ಅಪಾಯ ತರಲು ರಾಜ್ಯ ಸರ್ಕಾರ ಹೊರಟಿದ್ದು, ರಾಷ್ಟ್ರದ ಮುಖ್ಯವಾಹಿನಿಗೆ ಬನ್ನಿ, ದೂರ ಇರುವ ಷಡ್ಯಂತ್ರ ಮಾಡುವ ಹುನ್ನಾರ ನಡೆಸುತ್ತಿದ್ದಾರೆ. ಗೋರಕ್ಷಣೆಗೆ ಹಳ್ಳಿಗಳಲ್ಲಿ ಹಿಂದೂ ಕಾರ್ಯಕರ್ತರು ಸೈನಿಕರಂತೆ ಕೆಲಸ ಮಾಡುತ್ತಾರೆ. ಹಿಂದೂ ಕಾರ್ಯಕರ್ತರನ್ನ ಮುಟ್ಟಿದ್ರೆ ಸುಮ್ಮನಿರೋದಿಲ್ಲ. ಕಾರ್ಯಕರ್ತರನ್ನ ಕೆಣಕುವ ಪ್ರಯತ್ನ ಮಾಡುವುದನ್ನ ತಕ್ಷಣ ನಿಲ್ಲಿಸಿ ಎಂದು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ಪೊಲೀಸರು ನ್ಯಾಯಬದ್ಧವಾಗಿ ಕಾನೂನಾತ್ಮಕ ಆಡಳಿತ ನಡೆಸಲಿ, ಶಾಂತಿ ಕದಡುವ ಪ್ರಯತ್ನವನ್ನ ಅಧಿಕಾರಿಗಳು ಕೈಬಿಡಲಿ ಎಂದು ಹೇಳಿದರು.
ನಮ್ಮ ಇತಿಹಾಸವನ್ನ ನೋಡಿದಾಗ ಗೋ ಸಂಪತ್ತೇ ನಿಜವಾದ ಸಂಪತ್ತು ಅನ್ನುವಂಥದ್ದು ನಮ್ಮೆಲ್ಲರಿಗೆ ಅರಿವಾಗತ್ತೆ.
ಆದರೆ ಮೊಘಲರ ಮತ್ತು ಬ್ರಿಟಿಷರ ಆಡಳಿತದಿಂದಾಗಿ ನಮಗೆ ಗೋವಿನಲ್ಲಿ ಇರುವಂತಹ ನಮ್ಮ ಶ್ರದ್ಧೆ ಭಕ್ತಿಗಳನ್ನೆಲ್ಲವನ್ನೂ ದೂರ ಮಾಡುವಂತಹ ಷಡ್ಯಂತ್ರ ನಡೆದಿರೋದ್ರ ಪರಿಣಾಮವಾಗಿ ಗೋವುಗಳಿಗಿದ್ದಂತಹ ಪ್ರಾಮುಖ್ಯತೆ ದೂರ ಆಗ್ತಾ ಬಂತು. ಸ್ವಾತಂತ್ರ್ಯ ನಂತರವೂ ಸಹ ಆಡಳಿತ ಮಾಡಿರುವಂತಹ ಐವತ್ತು ವರ್ಷ ಅರವತ್ತು ವರ್ಷ ಆಡಳಿತ ಮಾಡಿರುವಂತಹ ಕೇಂದ್ರದಲ್ಲಿರುವಂತಹ ಸರ್ಕಾರವೂ ಸಹ ಗೋರಕ್ಷಣೆಗೆ ಆ ಜವಾಬ್ದಾರಿಯನ್ನ ನಿರ್ವಹಿಸದೇ ಇರೋದ್ರಿಂದಾಗಿ ಗೋವು ಇವತ್ತಿಗೂ ಸಹ ಒಂದು ಅಪಾಯದ ಸ್ಥಿತಿಯಲ್ಲಿ ಇರೋದನ್ನ ನಾವು ಕಾಣ್ತಾ ಇದ್ದೇವೆ. ಗೋವು ಅಪಾಯದ ಹಂತವನ್ನ ತಲುಪ್ತಾ ಇದೆ. ಭಾರತೀಯರಾದಂತ ಸನಾತನ ಸಂಸ್ಕೃತಿಯನ್ನ ಪ್ರತಿನಿಧಿಸುವಂತವರ ನಮ್ಮೆಲ್ಲರ ಮೇಲಿನ ಜವಾಬ್ದಾರಿ, ನಾವೆಲ್ಲರೂ ಗೋರಕ್ಷಣೆಗೆ ಕಂಕಣ ಬದ್ಧರಾಗಲೇಬೇಕು. ಗೋರಕ್ಷಣೆ ನಮ್ಮ ಪ್ರಥಮ ಆದ್ಯತೆ ಅನ್ನುವಂತಹ ಕೂಗು ಬಲಗೊಳ್ಳಬೇಕು.
ಇನ್ನು ಶಿರಸಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಮಾತನಾಡಿ, ಹಾವೇರಿ, ಹಾನಗಲ್, ಭದ್ರಾವತಿ, ಶಿವಮೊಗ್ಗ ಭಾಗಗಳಿಂದ ಬಂದು ಈ ಭಾಗಗಳಿಂದ ಗೋವುಗಳನ್ನ ಕಳ್ಳತನ ನಡೆಸುತ್ತಿದ್ದಾರೆ. ಸ್ಥಳೀಯರು ಬೆಂಬಲ ನೀಡಿರುವುದು ಸಂಶಯವಿದೆ. ಮೊದಲು ಅವರನ್ನ ವಿಚಾರಣೆ ನಡೆಸಬೇಕು. ಸಿಸಿಟಿವಿ ಕ್ಯಾಮೆರಾ ಇದ್ದರೂ ಗೋ ಕಳ್ಳತನವಾಗುತ್ತಿದೆ. ಗೋಹಂತಕರನ್ನ ತಕ್ಷಣ ಬಂಧಿಸಲು ಕ್ರಮವಾಗಬೇಕು ಎಂದು ಒತ್ತಾಯಿಸಿದರು.
ಕೆಲವರು ಈ ಗೋರಕ್ಷಣೆ ಬಗ್ಗೆ ನಾವು ತೋರ್ಕೊಂಡಿದ್ವಿ. ಅದೇ ತಾ ಆಕಳ ಹಾಲು ಕುಡಿತಾರೆ ಮತ್ತೆ ಅದನ್ನೇ ಕಡಿತಾರೆ. ಎಷ್ಟೊಂದು ಮೂರ್ಖರ ಒಂದು ಮನಸ್ಥಿತಿ ಇರ್ಬೋದು ಇವ್ರದ್ದು. ಎಲ್ಲ ಕಡೆ ಸಿ ಸಿ ಟಿವಿ ಇದೆ, ಅಲ್ಲಲ್ಲಿ ಚೆಕ್ ಪೋಸ್ಟ್ ಸಿ ಸಿ ಟಿವಿ ಹಾಕಿದ್ದಾರೆ, ಪೊಲೀಸರು ಕೂಡ ಗಸ್ತಲ್ಲಿ ಇರ್ತಾರೆ. ಆದ್ರೂ ಕೂಡ ಅವರ ಕಣ್ಣು ತಪ್ಪಿಸಿ ಒಳ ಒಳ ರೋಡಿಂದ ಯಾವ ರೋಡಲ್ಲಿ ಹೋಗಿ ನಾವು ಯಾವ ರೋಡಲ್ಲಿ ಪಾರಾಗ್ಬೋದು ಅಂತ ಹೇಳಿ ಮೊದಲೇ ದೋಣಿ ಹಾಕ್ತಾರೆ. ಭದ್ರಾವತಿಯಿಂದ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಹಾನಗಲ್ ಇರ್ಬೋದು, ಎಲ್ಲಿಂದ ಬಂದು ಕತ್ಕೊಂಡು ಹೋಗ್ತಾರೆ ಅಂತಂದ್ರೆ ಅವರಿಗೆ ನಮ್ಮ ಸ್ಥಳೀಯರ ಬೆಂಬಲವಿಲ್ಲದೆ ಅವರು ಕತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮೊದಲು ಈ ಸ್ಥಳೀಯರು ಯಾರು ಅಂತ ಇವರನ್ನು ಗುರುತಿಸಿ ಇವರಿಗೆ ಯೋಗ್ಯವಾದ ಶಿಕ್ಷೆಯನ್ನು ಕೊಡಲೇಬೇಕು ಅಂತೇಳಿ ಈ ಸಮಯದಲ್ಲಿ ತಮ್ಮೆಲ್ಲರಿಗೂ ನಾನು ಕಳಕಳಿಯ ವಿನಂತಿ. ಇಲ್ಲಿ ಯಾರ ಬಗ್ಗೆ ನಾವು ದೋಷ ದೋಷ ಮಾಡುವಂಗಿಲ್ಲ. ಯಾಕಂದ್ರೆ ನಮ್ಮದಿಷ್ಟೇ, ಯಾರು ಗೋ ಕಳ್ಳತನ ಮಾಡ್ತಾರೋ ಅವರನ್ನು ಹಿಡಿದು ಅವರಿಗೆ ಯೋಗ್ಯ ಶಿಕ್ಷೆ ಆಗ್ಲೇಬೇಕು. ಈಗಾಗಲೇ ಮಾರ್ಕೆಟ್ ಯಾರ್ಡ್ ನಲ್ಲಿ ಎರಡು ಗಾಡಿ ಇದೆ, ಈಗಾಗಲೇ ಮೂರು ವರ್ಷ ಆಯ್ತು. ಪೊಲೀಸರು ಬಹಳಷ್ಟು ಶ್ರಮ ಪಟ್ಟು ಮಂಗಳೂರಿಂದ, ಶಿವಮೊಗ್ಗದಿಂದ, ಭದ್ರಾವತಿಯಿಂದ ಅವ್ರನ್ನ ಹಿಡ್ಕೊಂಡ್ಬಂದು ಹಾಕಿದ್ರು. ಆದ್ರೆ ಒಂದೇ ಒಂದು ತಿಂಗಳಲ್ಲಿ ಅವರಿಗೆ ಬೇಲಾಯ್ತು. ಅಂದ್ರೆ ನಮ್ಮ ಸೆಕ್ಷನ್ ಆಗಿದೆ, ಅದು ಬೇಲಾಯ್ತು. ಆದ್ರೆ ಅವ್ರ ಗಾಡಿ ಮಾತ್ರ ಇನ್ನೂರು ಕೊಳಿತಾ ಇದೆ. ಈಗಲೇ ಪ್ರತಿ ಒಂದು ಗಾಡಿ ಇವ್ರು ಅಂದ್ರೆ ನಮ್ ನಮ್ಗನ್ಸುತ್ತೆ ಸಣ್ಣ ಸಣ್ಣ ಕಾರಲ್ಲಿ ಇವ್ರು ಹೇಗೆ ಹಾಕೊಂಡು ಹೋಗ್ಬೋದು ಅಂತ. ನಾವ್ ಅದನ್ನ ನೋಡಿದ್ವಿ ಸಿ ಸಿ ಟಿವಿಯಲ್ಲಿ. ಅದೇನೋ ಅರವಳಿಕೆ ಇರ್ಬೋದು, ಅದು ಒಂದು ರಬ್ಬರ್ ಟೈಪ್ ಇರುತ್ತೆ, ಅದು ಮೂಗಿಗೆ ಹಾಕ್ತಾರೆ. ಒಂದು ಒಂದು ಸೆಕೆಂಡ್ ನಲ್ಲಿ ಅದು ಮೂರ್ಛೆ ಹೋಗುತ್ತೆ. ಅದನ್ನ ಎತ್ತು ಹಾಕೊಂಡು ಬರ್ತಾರೆ. ಬರೇ ಎರಡೇ ಜನ, ನಮ್ಮ ಹತ್ರ ಎಂಟು ಜನರಿಗೆ ಹಾಕ್ಲಿಕ್ಕೆ ಆಗೋಲ್ಲ. ಈಗಾಗಲೇ ಈ ಗೋ ರಕ್ಷಣೆ ಬಗ್ಗೆ ನಾವು ಗಾಡಿ ಈಗ ಇಟ್ಟಿದ್ದು ನಿಮಗೆಲ್ಲ ಗೊತ್ತಿರ್ಬೋದು. ನಾವು ಅದನ್ನ ಏನಾದ್ರೂ ಆಕ್ಸಿಡೆಂಟ್ ಆದ್ರೆ ಅದು ಎತ್ತು ಹಾಕೊಂಡು ಹೋಗಾಗ ನಮ್ಗೆ ಎಂಟು ಜನ ಬೇಕಾಗುತ್ತೆ. ಆದ್ರೆ ಇವ್ರು ಎರಡೇ ಜನ ದಾಂಡಿಗರು ಅದನ್ನ ಎತ್ತು ಹಾಕೊಂತಾರೆ. ಅಂದ್ರೆ ಅದರದೇ ಮಾಂಸ ತಿಂದು ಇವರು ನಮ್ಗೆ ಬೆಳೆದಿದ್ದಾರೆ ಅಂತೇಳಿ ನಮ್ಗೆ ಅನಿಸ್ತಾ ಇದೆ. ಹಾಗಾಗಿ ಇದನ್ನ ನಿಲ್ಬೇಕು. ಎಲ್ಲರೂ ಕೂಡ ನಾವು ಇದನ್ನ ಪ್ರತಿಭಟಿಸಲೇಬೇಕು. ನಾವು ಪ್ರತಿಯೊಬ್ಬರು ಯಾರು ಆಕಳ ಹಾಲು ಸೇರ್ತೇವ, ಎಲ್ಲರೂ ಬಂತು, ಎಲ್ಲ ಧರ್ಮದವರು ಬಂತು, ನಾವು ಇದು ಈ ಕಳ್ಳರನ್ನ ಸದೆ ಬಡಿಸಲೇಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಮಾತನಾಡಿ, ಭಯ ಹುಟ್ಟಿಸುವ ವಾತಾವರಣ ಸೃಷ್ಟಿ ಮಾಡಿದರೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಗೋವುಗಳ ಹತ್ಯೆ ಆಗ್ತಾ ಇದೆ. ಗೋವುಗಳನ್ನ ತಿನ್ನುವ ರಾಕ್ಷಸರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಗೋಮಾತೆಯ ರಕ್ಷಣೆಗೋಸ್ಕರ ಹಿಂದೂ ಸಮಾಜದ ಅನೇಕ ಕಾರ್ಯಕರ್ತರು ಶ್ರಮಿಸ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಬೆಂಬಲವಾಗಿ ನಿಲ್ಲಬೇಕಿದೆ ಎಂದು ಹೇಳಿದರು.
ಕೆಚ್ಚಲನ್ನ ಕೊಯ್ದು ವಿಕೃತ ಮನೋಭಾವನೆಯನ್ನ ತೋರಿಸುವುದರ ಮುಖಾಂತರ ಒಂದು ಕಡೆಗೆ ಭಯ ಹುಟ್ಟಿಸುವ ವಾತಾವರಣವನ್ನು ಸೃಷ್ಟಿ ಮಾಡಿದರೆ, ಇನ್ನೊಂದು ಕಡೆಗೆ ಗೋವನ್ನ ನಿರಂತರವಾಗಿ ಹತ್ಯೆ ಮಾಡುವುದರ ಮುಖಾಂತರ ರೈತ ನಂಬಿರತಕ್ಕಂಥ, ರೈತನ ಮಿತ್ರರಾಗಿರ್ತಕ್ಕಂಥ ಈ ಗೋವುಗಳು ಈ ರೀತಿಯಾಗಿ ಹತ್ಯೆ ಮಾಡುವುದನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಮತ್ತೆ ಎಲ್ಲಿ ಯಾರ ಮನೆಗೆ ಎಷ್ಟೊತ್ತಿಗೆ ದನ ಕಳ್ಳತನ ಆಗ್ತದೆ ಅಂತ ಹೇಳಕ್ ಬರುದಿಲ್ಲ ಅಂತ ಪರಿಸ್ಥಿತಿ ಆಗಿದೆ. ಆದ್ರೆ ನನ್ನ ಒಂದು ವಿನಂತಿ ಏನು ಕೇಳಿದ್ರೆ, ಕೋವಿಡ್ಗೆ ನಾವು ಔಷಧಿಯನ್ನ ಮಾಡಿದವರು ಮುಂದೊಂದ್ ದಿನ ದನ ಕೊಟ್ಟರು ಒಯ್ಬಾರ್ದು, ತಿನ್ನಬಾರ್ದು ಅಂತ ಮೆಡಿಸಿನ್ ಹುಡುಕಿ ಆ ದನ ಕೊಡ್ಬೇಕು. ಅಂದ್ರೆ ಆ ದನನೂ ಒಯ್ಯೋದಿಲ್ಲ, ಮತ್ತೊಂದು ಐವತ್ತು ಸಾವಿರ ಕೊಡ್ತಿದ್ರು ಒಯ್ಯೋದಿಲ್ಲ ಅವ. ಯಾಕಂದ್ರೆ ಆ ರೀತಿಯ ಒಂದು ಪ್ರಯೋಗವನ್ನು ನಾವು ಮಾಡದೇ ಇದ್ರೆ, ಆ ರೀತಿ ಒಂದು ಮೆಡಿಸಿನ್ ತಗೊಂಬಂದು ಏನಾದ್ರೂ ದನಕ್ಕೆ ಕೊಡದೇ ಇದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಫೋಟೋದಲ್ಲಿ, ಚಿತ್ರದಲ್ಲಿ ನಾವು ಗೋವು ನೋಡ್ಬೇಕಾಗ್ತದೆ. ಯಾಕಂದ್ರೆ ಗೋವು ತಿನ್ನುವಂತಹ ರಾಕ್ಷಸರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇದು ಆಗಬಾರದು. ನೋಡಿ, ಇವತ್ತು.
ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಆನಂದ್ ಸಾಲೇರ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಸೇರಿದಂತೆ ಹಿಂದೂ ಜಾಗರಣ ವೇದಿಕೆ ಸಂಚಾಲಕ ಹರೀಶ್ ಕರ್ಕಿ ಹಾಗೂ ಪ್ರಮುಖರಾದ ನಾಗರಾಜ್ ನಾಯಕ್ ಮತ್ತಿತರರು ಹಾಜರಿದ್ದರು.
ಆತ್ಮೀಯರೇ, ನಾವೆಲ್ಲರೂ ಕೂಡ ಕಳೆದ ಕೆಲವು ತಿಂಗಳುಗಳಿಂದ ನೋಡ್ತಾ ಇದ್ದೇವೆ, ಅವ್ಯಾಹತವಾಗಿ ಯಾವುದೇ ರೀತಿಯಾದಂತಹ ಹೆದರಿಕೆ ಇಲ್ಲದೇನೆ ಗೋವುಗಳನ್ನ ಸಾಗಿಸುವಂತಹ ಕೆಲಸಗಳಾಗ್ತಾ ಇದೆ. ಈ ಒಂದು ಸಾಗಣೆಯನ್ನ ನೋಡ್ಲಿಕ್ಕೆ ಹೋದಾಗ ನಾವು ತಾಯಿ ಹಾಲಿನ ನಂತರ ಮುಖ್ಯವಾಗಿ ಕುಡಿಯತಕ್ಕಂಥದ್ದು ಆಕಳ ಹಾಲು. ಅದು ನಮ್ಗೆ ಜೀವ ದಾನವನ್ನ ಮಾಡ್ತಕ್ಕಂಥದ್ದು. ಇವತ್ತಿನ ದಿವಸ ದಿನ ಬೆಳಗಾದ್ರೆ ಸಾಕು, ನಾವು ದನವನ್ನ ಗ್ರಾಮೀಣ ಭಾಗದಲ್ಲಿ ದನ ಬಿಟ್ರೆ ವಾಪಸ್ ಬರ್ತದೋ ಇಲ್ವೋ ಅಂತ ಹೆದರಿಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಕಟ್ಟು ಸಾಕಬೇಕು ಅಂದ್ರೆ ಅದು ಕೂಡ ಕಷ್ಟ, ಸ್ಥಳಾವಕಾಶ ಇರೋದಿಲ್ಲ. ಬಿಟ್ಕೊಂಡು ಬರುವಂತ ದನ ಸಂಜೆ ಆದ್ರೂ ಬರ್ಲಿಲ್ಲ ಅಂತಂದ್ರೆ ತುಂಬಾ ಒಂದು ತೊಂದರೆ ಈಡು ಈಡಾಗುವಂತದ್ದು ಹಾಗೂ ಕಳಕಳಿ ಆಗುವಂತದ್ದು ಕಾಣಿಸ್ತಾ ಇದೆ. ಈಗಾಗ್ಲೇ ಇಲ್ಲಿ ಸುಭಾಷ್ ರೆಡ್ಡಿ ಅವರು ಬಂದಿದ್ದಾರೆ. ಮೊನ್ನೆ ತಾನೇ ಮೂರ್ ಗಟ್ಲೆ ದನ ಇಸ್ಲೂರ್ ಪಂಚಾಯತಿಯಲ್ಲಿ ಅವ್ರ ದನ ಮನೆಯಲ್ಲಿ ಕೊಟ್ಟಿಗೆ ಇರುವಂತಹ ದನ ಕಳ್ಳತನ ಆಯ್ತು. ಕೆ ಎಚ್ ಬಿ ಕಾಲೋನಿ ಮೊನ್ನೆ ಸಿಸಿಟಿವಿ ನೋಡ್ತಾ ಇದ್ದೇವೆ, ನೋಡ್ ನೋಡ್ತಾ ಇದ್ದಾಗೆ ದನವನ್ನ ಎತ್ಕೊಂಡು ಹೋಗ್ತಾರೆ. ನಾವೀಗಾಗ್ಲೇ ಅದನ್ನ ಹೇಳ್ತಾ ಇದ್ವಿ, ಒಂದು ಗಾಡಿಗೆ ದನವನ್ನ ಏರಿಸಬೇಕಾದ್ರೆ ಮೂರು ನಾಲ್ಕು ಜನ ಬೇಕು, ಅದ್ ಹೆಂಗ್ ಎರಡು ಜನ ಸೇರ್ಕೊಂಡು ದನನ್ ಕತ್ಕೊಂಡು ಹೋಗ್ತಾರಪ್ಪ ಅಂತ ಹೇಳಿ. ಅಂದ್ರೆ ನಿರ್ಪೀಡೆಯಿಂದ ಎಲ್ಲ ಕಡೆಗಳಲ್ಲೂ ಕೂಡ ಈ ಕಳ್ಳತನ ಆಗ್ತಾ ಇದೆ. ತುಂಬಾ ಜನ ಮಾತಾಡ್ಕೊಳ್ಳುವಂತದ್ದು, ಒಂದ್ಸರಿ ಹಾನಗಲ್ ಬಾರ್ಡರ್ ದಾಟಿಸ್ಬಿಟ್ರೆ ಸಾಕ್ರಿ, ಏನ್ ಪ್ರಾಬ್ಲಮ್ ಇಲ್ಲ ನಮ್ಗೆ, ನಮ್ಗೆ ಬೇರೆ ಬೇರೆಯವ್ರೆಲ್ರು ಕೂಡ ಸಹಕಾರ ಕೊಡ್ತಾರೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಇದು ನಿಲ್ಲಬೇಕು. ಯಾಕಂತಂದ್ರೆ ನಾವು ಗೋಮಾತೆಯನ್ನ, ಮುಕ್ಕೋಟಿ ದೇವತೆಗಳ ಇರುವಂತಹ ಈ ಗೋಮಾತೆಯನ್ನ ನಾವೆಲ್ಲರೂ ಕೂಡ ಪೂಜಿಸ್ತೇವೆ. ಇದು ನಿಲ್ಲಬೇಕು. ಯಾರು ಇಲ್ಲಿ ಆಡಳಿತದಲ್ಲಿ ಇರುವವರು ಅವರ ತಮ್ಮ ಒಂದು ಕರ್ತವ್ಯವನ್ನ ನಿಷ್ಪಕ್ಷಪಾತವಾಗಿ ಮಾಡ್ಬೇಕು ಮತ್ತು ಮೂಕ ಪ್ರಾಣಿಗೆ ಏನು ವೇದನೆ ಆಗ್ತದೋ ಆ ವೇದನೆ ಬಗ್ಗೆ ಅವರಿಗೂ ಕೂಡ ಮಾನವೀಯತೆ ಇರಬೇಕು. ಈ ಹಿನ್ನೆಲೆಯಲ್ಲಿ ನಾವು ಸಿರ್ಸಿ ಮತ್ತು ನಗರ ಮತ್ತು ಗ್ರಾಮೀಣ ಮಂಡಲದವರು, ನೆಚ್ಚಿನ ನಮ್ಮ ಸಂಸದರಾದಂತಹ ಶ್ರೀಯುತ ವಿಶ್ವೇಶ್ವರ ಕಾಗೇರಿ ಅವರು, ಜೀವಜಲ ಕಾರ್ಯಪಡೆ ಅವರು, ಗೋರಕ್ಷಕ ಪಡೆ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಂಘ ಪರಿವಾರ ಎಲ್ಲರೂ ಕೂಡ ಸೇರ್ಕೊಂಡು ಈ ರೀತಿಯಾಗತಕ್ಕಂತಹ ಒಂದು ಗೋಕಳ್ಳತನ ಆಗ್ಲೇಬಾರ್ದು, ಇದು ನಿಂತು ಬಿಡಬೇಕು, ಶಾಶ್ವತವಾಗಿ ನಿಲ್ಲುವಂತದ್ದು ಆಗ್ಬೇಕು ಅನ್ನುವಂತಹ ಸಲುವಾಗಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಇನ್ನು ಮುಂದೆ ನಾವೆಲ್ಲರೂ ಕೂಡ ಜಾಗೃತರಾಗಿ ನಮ್ಮ ಒಂದು ಗೋ ಕಳ್ಳತನ ಏನಾಗ್ತಾ ಇದೆ ಅದನ್ನು ಹಿಡಿಸ್ಕೊಡುವಂತದ್ದು ಇರ್ಬೋದು ಅಥವಾ ಅದ್ರ ಬಗ್ಗೆ ಜಾಗೃತಿ ಮಾಡುವಂತಹ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಪ್ರೇರಣ್ ಕಿಡ್ಸ್ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಅಡಿಪಾಯವಾಗಬಲ್ಲ ಅತ್ಯುತ್ತಮ ಪ್ಲೇ ಸ್ಕೂಲ್ ವ್ಯವಸ್ಥೆ ಇದೀಗ ನಮ್ಮ ಶಿರಸಿ ನಗರದಲ್ಲಿ. ಎರಡು ವರ್ಷದಿಂದ ಆರು ವರ್ಷದವರೆಗಿನ day care, play home, nursery, L K G, U K G ತರಗತಿಗಳಿಗೆ ಅಡ್ಮಿಷನ್ ಆರಂಭವಾಗಿದೆ. ಆಟ, ಮನರಂಜನೆಯ ಮೂಲಕ ಪಠ್ಯವನ್ನು ಕಲಿಸುವ ನುರಿತ ಅನುಭವಿ ಶಿಕ್ಷಕರ ತಂಡ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಲಭ್ಯವಿದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಿರುವ ಉತ್ತಮ ಸಂಸ್ಕಾರ ಹಾಗೂ ವ್ಯಕ್ತಿತ್ವ ರೂಪಿಸುವ ವಿವಿಧ ಚಟುವಟಿಕೆಗಳು, ಕಲೆ, ಸಂಗೀತ, ನೃತ್ಯದಂತಹ ಭಾರತೀಯ ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಲ್ಲಿ ಮೂಡಿಸುವ ವಿಶೇಷ ಪ್ರಯತ್ನ ನಮ್ಮದು. ನಮ್ಮ ವಿಶೇಷತೆ ಸಿಸಿ ಕ್ಯಾಮೆರಾ ವ್ಯವಸ್ಥೆ, ಫ್ರೀ ಹೆಲ್ತ್ ಕ್ಯಾಂಪ್, ಕ್ರೀಡಾ ಉಪಕರಣಗಳು, ಸ್ವಚ್ಛ ಸುಂದರ ಕ್ಯಾಂಪಸ್, ನುರಿತ ಅನುಭವಿ ತಂಡ. ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿದ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಇದೀಗ ಪ್ರವೇಶಾತಿ ಅಂತಿಮ ಹಂತದಲ್ಲಿದ್ದು, ಇನ್ನು ಕೆಲವೇ ಸೀಟ್ಗಳು ಲಭ್ಯವಿದೆ. ಇನ್ಯಾಕೆ ತಡ? ಇಂದೇ ವಿಸಿಟ್ ಮಾಡಿ ಪ್ರೇರಣ್ ಕಿಡ್ಸ್, ಸುಪ್ರಸನ್ನ ನಗರ, ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿರಸಿ. ಸಂಪರ್ಕಿಸಿ nine six zero six nine six zero zero one four, nine six zero six nine six zero zero two zero.